ನಿಕ್ದೊಂಗ ಚಂದನ ಸ್ಮೈಲಿಗಿ ರಿಬ್ಬನ ಕಟ್ಟಿಕೊಂಡ ಕಾರುಣಿ ಎತ್ತಿ ನಂಗ ಬರತಾಳು, ನನ್ನ ನೋಡಿ ನಗತಾಳು. ಹೊಸೂರ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಹೊಸೂರ ನನ್ನೂರ ನಂಬಲಿಲ್ಲ ಹುಡುಗ್ಯಾರ. ನಾ ಬಾಳ ಹಚ್ಕೊಂಡಾಕಿ ಬಾದಲಲ್ಲೂ ಬಲು ದೂರ, ನಾ ಬಾಳ ಹಚ್ಕೊಂಡಾಕಿ ಬಾದಲಲ್ಲೂ ಬಲು.
ಹಲೋ ಮಾದಮ್, ತಗೋರಿ ನಂದು ಬಾಳಿಕಾಯಿ. ಇದು ಆ ನಮ್ಮ ಹೊಲದಾಗ ಬೆಳಿತಿದಂತ ಬಾಳಿ ತಾಯಿ ತಿಂಡಿ
ನಿನ್ನ ಬಾಳಿಕಾಯಿ ನಿನ್ನ ಬಾಯಾಗ ತುರಿ ಕಳಿಸ್ತೀನಿ ಇಲ್ಲಿಂದ.
ಯಾವ್ದು ಬೇದ
ಏಸೋ ಬಾಳಿಕಾಯಿ ಮುರ್ದಕ್ಕೆ ನಾ ಗೊತ್ತಿಲ್ಲ ಮಗನ ನಿನಗ.
ಹಂಗಾದ್ರ ನಿನ್ನ ತೈಯಾಗ ನನ್ನ ಬಾಳೆಕಾಯಿ ತಿಗ ಕೊದಂಗೆ ಇಲ್ಲ. ನಾ ನನ್ನ ಬಾಳೆಕಾಯಿ ನಾನು ತಿಂದು ಬತ್ತನ. ಆಳ್ಕೊಂಡು
ವಾ, ನಿಮ್ಮವನ್ ಮನುಷ್ಯರ ಮಗ ನೀ ಎಲ್ಲಾರ
ದೇವ್ದ ಮಗ, ದೇವ್ದ ಮಗ.
ನಾಯಿ ಅಂತವನ ಯಾನ್ ತಿನ್ನಕತ್ತಿಲ್ಲಪ್ಪ, ಇನ್ನೊಬ್ರು ಯಾರು ತಿಂದಿರಬಾರ್ದಲ್ಲ ನೀನ್ ನೋಡಿ. ಏ
ನೀವು ಅಲ್ಲಾದ್ರ ಬಿಡು, ಬದಾಮಿ ಚುಂದ್ರಿ ಕೊತ್ತನು.
ನೀನ ಮಿಕ್ಕಿದವ, ನಿನಕಿದ ಮಿಕ್ಕಿದ ಕೇಕಿ ಇಬ್ರಿಗೆ ಜೋಡಿ ಬಾರಿ ಆಗತ್ ನೋಡು.
ಇದ್ರಾಗ ಹಾಲ ಐಸ್ ಹಾಕೊಂಡ್ ಜ್ಯೂಸ್ ಮಾಡ್ಕೊಂಡ್ ಗತ್ತ ಗತ್ತ ಕುದಿದ್ ಬತ್ತಾಳಕಿ. ಹೋಗಲ್ ಬಿದ್ರಿ ಮದಮ.
ನಾ ದೇವ್ರ ಮಾತಿನ ಮಾಡ್ಕೋತ್ನ ಈಗ.
ನಮಸ್ಕಾರ ನಮಸ್ಕಾರ.
ಏನು ಹೊಯ್ಕೋಕತ್ತೈತೆ ಯಾರಿಗ ಗೊತ್ತಿದು ಒಂದು.
ಅದರ ಪದ್ಧತ ಪದಕಾರ ನಮಸ್ಕಾರ.
ಯಾಕ್ಲಾ ಹುಚ್ಚ ಬಾಡ್ಯ, ನಮ್ಮ ಊರಿಗೆ ಬಂದ್ ನನ್ನ ಪರ್ಕರ್ ಮೇಲೆ ಕಣ್ಣು ಹಾಕ್ತ್ಯಾ?
ಏ ಯಾವ ಏನ ಬರೋ ಪುರ್ಸೊತ್ತಿಗೆಲ್ಲ ಕೆಂಪ್ ಕಲರ್ ಬೂತ್ನ ದೀಪ ಇತ್ತ ಬೆಳಗಾಕತ್ತಲ್ಲ.
ಹಂಗ ನೋಡ್ ನಾನ
ನಾ ಹೇಳಿದ್ದು ಇದು ಸಂಸ್ಕೃತಿ ಪದ್ಧತಿ ಪ್ರಕಾರ.
ಸಂಸ್ಕೃತಿ ಪದ್ಧತಿ ಪ್ರಕಾರ ನಮಸ್ಕಾರ.
ಅದ ಪ್ರಕಾರ ನಮಸ್ಕಾರ.
ಏನ್ ಬಾಯಿಲೆ ನಿನ್ನ ಬಾಯಿ?
ಯಾವ ನನ್ನ ಬಾಯಿ ತುದ್ದಿತ್ತಂದ್ರ ನಿಂದ ನನ್ನ ಬಾಯಾಗಿದ್ರ ಗೊತ್ತಾಗ.
ಏಯ್ ಅದು ತಿಂದು ಮುಗಿಸೋ ಯಪ್ಪ, ಹೋಗದಾರ ಹೋಗಿ ನಿನ್ ಚಂದ ಮಾಡ್ಲಿ ಒಯ್ದು.
ನೀ ಏನು ಬಾಯಾಗ ನೀರು ಬರಾಕತ್ತಾವ ತಿನ್ನ.
ಏಯ್
ನಾ ಏನು ನಾ ಏನು ಯಾರಿಗೆ ಕೊದಲಾರ್ದ ತಿಂದು ಒಬ್ಬ ನಾ ತಿಂದು ಹೃದಯ ಇಲ್ಲ ನನಗ.
ಹಾ
ಹಾ ತಿಂದಾರ ತಿನ್ನು, ಇಲ್ಲ ಈಕ ಎತ್ಕೋ ಎದಕ್ಕಾರ ಬತ್ತತ.
ಕೊಟ್ಟ ಕೊಟ್ಟ ಎಲ್ಲ ರೆಡಿ ಮಾಡಕತ್ತೀನಿ ಎಲ್ಲಾರ್ ಕಡೆ.
ಹಾ ನಂದು ಸ್ವಲ್ಪ ಅಂತಂತೈತೆ ಅದು ಬಾ ಯಾವಿ ಅದು ನಾನು ತನ್ನ ತೂತಿದ್ದಾಗ ಯಾವ ಆ ತೂತಲ್ಲ ಬರೀ ಅದಕ್ಕ ಹೊಕ್ಕೆ ಅನ್ನಿ.
ಏನ ಅದ ಯಾಕ ಅಂತಂತೈತಿ? ತೂತು.
ಅದು ತನ್ನ ತೂತು ಉಳುಳಾಯಿ ತೂತು.
ಓಹೋ ಸಣ್ಣ ಕೂಸು.
ಹಾ ಅದ ತೂತು.
ಹಾ
ಅದು ತೂತಿದ್ದಾಗ ನಾನು ಹುಟ್ಟಿದ ಸಂತೋಷಕ್ಕೆ ನಮ್ಮ ಮಾವ ಒಂದು ಬಾದ್ಯಮಿ ಕೊತ್ತಿದ್ದವಿ. ಹೈನಕ್ಕಿರ್ಲತ್ತ.
ಗ್ವಾಡ್ಡೆಮ್ಮಿ ಹೈನಕ್ಕ
ಹ್ಞೂ ನಾನು ಹುಟ್ಟಿದಾಗ ನಾಲ್ಕ ನಾಲ್ಕೂವರೆ ರೂಪಾಯಿ ಕಿಲೋ ಇದ್ನಂತ. ಅದಕ್ಕೆ ನನಗೆ ಹಾರ್ಲಿಕ್ಸ್ದಾಗ ಬೋರ್ಮಿಟ ಹಾಕೊಂಡು ಮಿಕ್ಸ್ ಮಾಡಿ ಕುದಿಯತ್ತ ಹಾಲ ಬೇಕಲ್ಲ ಮನ್ಯಾಗ ಒಂದು ಎಮ್ಮಿ ಕೊತ್ತಿದ್ದವ. ಬಾದ್ಯಮ್ಮಿ ನಾಲ್ಕು ಚೇರ್ ಹಾಲು ಹಿಂದತ್ತಿತ್ತ ಅದು.
ಗ್ವಾಡ್ಡೆಮ್ಮಿ ನಾಲ್ಕು ಸೇರ್ ಹಾಲು ಹಿಂಡ್ತಿತ್ತ.
ಹ್ಞೂ ಹಿಂದತ್ತಾವ. ಅದ್ರ ಬೆನ್ನ ಚಪ್ಪರಿಸಿ ಬದ್ಯಾಗ ನೀರು ಗೊಜ್ಜಿ ಹಿಂದಾರ ಬಲಿಬೇಕು ಅವ್ನು.
ಆ ವಿಷಯಕ್ಕೆ ನೀ ಭಾರಿ ಗಟ್ಟಿ ಅದಿ ಬಿಡು, ಹಿಂಡ್ಕೋತಿ.
ಹ್ಞೂ ನಾ ಹಿಂದತ್ತನ್ನ. ಆದ್ರ ಒಂದ ಚಟ ತುಮಾರಿತ್ತ ಅದ್ರದ್ದು.
ಏನ
ಅದು ಯಾವ್ದಾರ ಒತ್ತ ಪರ್ಸುಕೋಲನ್ ರಿಕಾದತ್ತಂದ್ರ ಬರೇ ಒತ್ತ ತಾಕತಾಯ್ ತಾಕತಾಯ್ ಡ್ಯಾನ್ಸ್ ಮಾತಿತ್ತದ. ಆ ಬ್ಯಾದ ಬ್ಯಾದ ಅದ್ರ ಬದು ಪರ್ಸುಕೋಲರ್ನ ಬ್ಯಾಡ ಅತ್ತ ಮಾಳು ನಿಕ್ಕುಳ ಬೇಕತ್ತವ್ರು.
ಏಯ್
ಪರ್ಸು ಕಾಕಂದ ಬೇಕಾ? ಹ್ಞೂ, ನಾನು ಅವ ಅದನ್ನ ಹಳೆ ಯಾಕೆ ವಿಚಾರ ಮಾಡ್ತೀನಿ. ಹ್ಞೂ, ಅವಂದು ಹಾದ ಹಚ್ಚಿ ಬತ್ರ ಸಾಕವಿ.
ಯಾವ್ದದು
ಅದು ಮಾನ್ಯ ಒಂದು ಬತ್ತ ನೋದವಿ ಅದು. ಅವ್ನು ನನಗೆ ಮೊದಲು ಹಾದಿ ಬಿತ್ತು ನೋಡೋದನ್ನ.
ಯಾವ್ದದು ಯಾವ್ದ?
ನಡುವೂರಾಗ ಕಡದರ ಕಡಲಿ ಪರಸುನ ಮನಿ ಮುಂದ ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳದಂಗ ಹಗರಿಲ್ಲ ನಿಮ್ಮ ಪಾದ.
ಸೇಮ್ ನಮ್ಮ ಎಮ್ಮೆ ಹಿಂಗ ಡ್ಯಾನ್ಸ್ ಮಾತ್ ನಾವು.
ಏಯ್, ನನ್ನ ಎಮ್ಮಿ ಮಾಡಿಯಲ್ಲ
ಅವ ಎಲ್ಲವ ಅದು ನಿನ್ನ ನೋದೆ ತಲ್ತತಿ ಆಂಬಲ್ಲ, ಅದನ್ನು ಮುದೋದಾಗ ಕತ್ತಿದ್ನವ ಒಂದಿಷ್ಟು ದಿನ. ಹಿಂಗ ಡ್ಯಾನ್ಸ್ ಮಾಡೋದು ಅತ್ತ ಅಲ್ದ ಆಗ ತೊತ್ತಲ್ದಾಗದ್ದ ಇಳಿದು ಬಂದು ನಾಲ್ಕೈದು ರೊಟ್ಟಿ ತಿಂದು ತನಗ ಗಿದದ್ ನಾಳಿಗೆ ಮಕ್ಕೊಂದಿದ್ದಾವ.
ನೀ ಮನುಷ್ಯನ?
ದೇವ್ರ ಇರ್ಬೇಕ ಯಾಕ?
ಅಲ್ಲ, ತೊಟ್ಟದಾಗಿಲ್ದಿ ನಾಲ್ಕು ನಾಲ್ಕು ರೊಟ್ಟಿ ತಿಂತಿದ್ದೆ.
ಅವಾಗ ಪ್ರಕೃತಿ ಚಲೋ ಇತ್ತವ. ನಿಮ್ ಜೋಡಿ ಯಾವಾಗ ಊರ್ ಊರ್ ಬ್ಯಾಗ್ ಹಿಡ್ಕೊಂಡ್ ತಿರ್ಗಾಕತ್ತಿದ್ವು ಕೆಟ್ಟ ಹೋಗ್ಯ.
ಇದು ಮತ್ತೊಬ್ಬರ ಮ್ಯಾಗ ಅಪ್ಪದ್ ಕೊಡ್ಬೇಡ ನೀನ್. ನಾವು ನಿನ್ನ ಚಟಕ್ ಅಡ್ಡಾಡಕತ್ತಿ, ಹಿಂಗಾಗಿ ಆಕಾರ ತಪ್ಪಿ.
ಏನವ ಅದು ಮಕ್ಕೊಂದಾಗ ಬಾಯಿ ಆತ ಆತ ತೆಗ್ದಿದ್ನ್ಯಾ ಬ್ಯಾಚ್ಗ್ಯಾಗ ಗಾಳಿ ಆಡ್ಲತ್ತ ಎಮ್ಮೆ ಓದ್ಕೋತ ಬಂದದ್ದ ಬಾಯಾಗ ತಾಲೆತ್ತ ಕಾತೆ ಪೀತೆ ತುಳದ
ಹಾ, ಏ
ಅಂದ್ ಒಳಗ ತಿಕ್ಕೊಂದದ್ದು ಇನ್ನ ಎತ್ತ ದೇಶಿ ಪೇತ್ ಕೆಬರಿದ್ರು ಹೊರಗೆ ಬರಲ್ಲ.
ಏನದ?
ಬಾಯ ನಾಲ್ಗೆ ಯಾವ ಮತ್ತೇನ್ ತಿಕ್ಕೋತತೆ.
ಹೋ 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 ಹೋ
ಹ್ಞೂ, ಅವಾಗಿದ್ದ ತೊಲ್ಪ ಅಂತಂತ ಆಗೈತೆ ನಂದು.
ಹಾ ಹಾ ಹಾ
ಹೋಗ್ಲಿ ಬಿದ್ದು, ನೀವು ಇದ ಊರರನು?
ನಿನ್ನ ಕಣ್ಣಿಗೆ ಹೆಂಗ್ ಕಾಣಕತ್ತೀನಿ ನಾನು?
ನನ್ನ ಕಣ್ಣಿಗೆ ಊರು ಅಡ್ಡಾಡಿ ಬಾಂದೆ ಮಾರಾರ್ಗತ್ತ
ಮಗನ
ಕರೆನ ನಮ್ಮ ನಮ್ಮ ಮಾತು ನಮ್ಮ ಮಾಮಗ ನೀ ಅಲ್ಲ ಅಲ್ಲ ತೇಮ್ ಹಂಗ ಕಾಣಕತ್ತೀನಿ.
ಮುಚ್ಚು ಬಾಯಿ, ಇದ ಊರ್ ನಂದು.
ಬಾಳೆ ಅಂತ ತನ್ನದು ಬಾಯಾಕ ಮುತ್ತಲ್ಲ
ವಾ, ಏನ ಗಂಟು ಬಿದ್ದಿಲ್ಲ ಯಪ್ಪ, ನಿನ್ನ ಕೈಯ ನಾನ ಒಳಗೆ ಸಿಗಿ ಬಿದ್ನಲ್ಲ ಬಂದ್.
ಭಾಳ ದಿನ ಆಗಿತ್ತು ನೀ ತಿಕ್ಕ ಭಾಳ ತಿಲೋ ಮಾದಿ. ಹೋಗಲ್ ಬಿದ್ದು ನೀವು ಎದ ಊರಾರ ಅಂದಲ್ಲ, ಮತ್ತ ನಿನ್ ಹೆಸರು?
ನನ್ನ ಹೆಸರ ಏನ್ ಮಾಡಕತ್ತಿ ಅಲ್ಲ ಕುಂತ?
ಆ
ಏನ್ ಮಾಡಕತ್ತಿ?
ಮತ್ತ ಹೆಸರು ಹೇಳಕ್ ನಾಟಕ ಬಂದ ತೊದಿ ಮೇಲೆ ಏನಾರ ಚಾಪ ಹಾಕಸ್ಕೊಂಡೆ ನೋಡಾಕತ್ತೈತ.
ನಿನ್ನವನು ಟ್ಯಾಟೋ ಯಾರ ಕಾಲ್ ಮ್ಯಾಗ ಹಾಕ್ಸೋದಾರನ?
ಹ್ಞೂ, ಸಿರೋಳಸ್ಮ ಮನಕದಾಗ ಹಾಕ್ಸಳಿಲ್ಲ.
ಆಕಿಂದ ಏನು ಮರ್ಯಾದೆ ಕಳ್ಯಾಕತ್ತೋ ನೀನ?
ನಮ್ಮ ಅಕ್ಕಕ್ಕೆ ಏನಂದ್ರು ಚಪ್ಪಲ್ಲಿ ಹೊಡಂಗಿಲ್ಲ ಕದ್ರ.
ನನ್ನ ಹೆಸರು ಗೌರಿ.
ಹೆಸರು ಅವ ಎತ್ತ ಚಂದ ಐತ ನಿನ್ನ ಹೆಸರು ಗೂದಿ.
ಗೌರಿ ಲೇಲೇ.
ಯಾವ ನಂದ ನಿನ್ನ ಬಾಯಾಗ ಗೊತ್ತಾಕೇತ ನಾಲ್ಗೆ ಆವಿ ಅಂತ ಮತ್ತ ನನ್ನ ಬಾಯಾಗ ಹಿಂಗಾತ್ ಹಿಂಗಾತ್ ಬರುಕದು ಗೂದಿನ ಹಾಕತ್ತದು.
ಏ ಅವಲ್ ಹೋಗಲ್ ಬಿಡ, ನಿನ್ನ ಹೆಸರೇನು?
ನಾನು ನಿನ್ನಂಗ ಗೂದಿ ಗೊಂದಳ ಎತ್ಕೊಂಡಿಲ್ಲವ.
ಆ ಏನೈತೆ?
ನನ್ನ ಹೆಸರು ಭಾರಿ ಐತಿ. ನನ್ನ ಹೆಸರು ನನ್ನ ಹೆಸರು ಹರಿಬ.
ಸತ್ಯವತ್ ನನ್ನ ಕೈಯಾಗ. ಹಾ, ನಮ್ಮೂರಿ ಮಂದ್ ನನಗ ಹರಿ ಸೂಡ್ ಕಟ್ಟಂತ್ಯ ನೀನ್?
ಹೊರಗ ಬಿತ್ತವ ಹೊಲಿಗೆನ ಹರಿದಾಳಕ್ಕೆ ಬಾ, ನಾ ಹೊಲಿಗೆ ಹಾಕ ಹರಿದ ಗಂಟನ ಹೊರಗೆ ಬಿತ್ತು ನೋಡ. ತುಂಬಂದಾರ ಹೋಗಿ ಮುಂಜಾನೆ ಚಿಕನ್ ಫ್ರೈ ಹಾಕ, ಸ್ವಲ್ಪ ಮಸಾಲೆ ಹೆಚ್ಚಿಗೆ ಹಾಕವಿ.
ನನ್ ಮಗನ. ಏಯ್, ಬಾಯಾಗ ಏನು ಕುಂತ ಏನು ಮತ್ತೇನ ಏನು ನೀನ್ ಅವನ
ಮತ್ತ ಆ ನಮ್ಮನಿ ವಾದ್ರ ಮತ್ತ ನಾ ಏನ
ಮತ್ತೇನ ನನಗ ನಮ್ಮೂರಿಗೆ ಬಂದ್ ನನಗ ಹರಿ ಸೂಡ್ ಕಟ್ಟನಕತ್ತಿಲ್ಲ.
ಎಲ್ಲವ ನಾ ಹಂಗ ಅಂದಿಲ್ಲ, ನಾನು ಹೇಳಿದ್ದು ನಾನು ಹೇಳ್ತಾರನ ಹಂಗೈತ ಅದು.
ಹೆಸರ ಎಟ್ಟು ಹೊಲಸೈತಿ ಅಯ್ಯಪ್ಪ.
ಹ್ಞೂ ನಮ್ಮಪ್ಪ ಅದು ಮೊದಲ ಹೊಲಸಿದ್ದಿದ್ದಿಲ್ಲ, ಅದು ಚಂದಂಗ ಇತ್ತದು.
ಹಾ
ನಮ್ಮ ಪಾಪ ಮಮ್ಮಿ ಎಲ್ಲಾರ್ಗಿ ಇದು ಹಂಗ ಹರಿ ಬಾಬು ಅಂತ ಹೆಸರಿಟ್ಟಿದ್ರು ಅವ್ರು.
ಹೋ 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 ಹೋ
ನಮ್ಮ ಅಂತಮ್ಮರ ಕೈಯಾಗ ಯಾವಾಗ ಸಿಕ್ತ ಮುಂದಿನ ಬಾಬು ಹೊಯ್ಕೊತ ಹೋತ, ಹಿಂದಿಂದ ಬರೇ ಹರಿ ಬಾ ಅತ್ತ ಉಳ್ದತ್ತ. ಎಲ್ಲಾರು ಬರ್ತಾರ ಹರಿ ಬಾ ಅಂತಾರ, ಯಾರ್ದು ಹರಿ ಬೇಕಾದ ತಿಳಿವಲ್ದ.
ಸಿಕ್ಕೋರ್ದ ಹರ್ಕೋತ್ ಹೋಗು.
ಹರ ಮತ್ತೆ ಈ ಊರಾಗ ಅದಾರಲ್ಲ ಆಗಬ್ಬ.
ಹೌದು, ಈ ಊರಿಗೆ ಯಾಕೆ ಬಂದಿ? ಗಬ್ಬಾಗೆ ಬಿಟ್ಟ್ಯಾ? ನಾನು ನಿನ್ನ ಹೊಟ್ಟಿ ನೋಡ್ದಾಗ ಅನ್ಸಿದ್ದು ನೀ ಗಬ್ಬಾಗಿ ಅಂತ.
ಹ್ಞೂ ಆಗಿನ ಈಗ ನಾಲ್ಕರಾಗ ಐತಿ, ನಾಳೆಗೆ ಹೊಸರು ಬಾಯಿ ಕಡೆ ಸ್ಕ್ಯಾನಿಂಗ್ ಬಾ ಅಂತ ಹೇಳಲ್ಲ.
ಕೇಸ್ರಾಗೈತಿ ಅಪ್ಪಿ. ಅಪ್ಪಿ ಬಾಣೆತ ನಾನ ಮಾಡ್ಸ್ಕೋತೀನ.
ಹ್ಞೂ ಕುಳ್ ಒಂದ ಸಲ ಯಾಕೆ ನಾಲ್ಕೈದು ಸಲ ಮಾಡಿಸ್ಕೋ.
ಒಂದೊಂದ್ಸರಿ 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 ಮಾಡ್ಸ್ಕೋತೀನಿ. ಹಾ ಹಾ ಮಾಡ್ಸ್ಕೋತೀನಿ ಮಾಡ್ಸ್ಕೋತೀನಿ.
ಹ್ಞೂ ಏ ಹೋಗ ನೀನು ತಂದಾರ ಗಂಡ್ಮಕ್ಳ ಕೂಸ ತಿರ್ಗಾಕ ಇರ್ತಲ್ಲತ್ತ, ಅದು ಡಾಕ್ಟರ್ ಹೇಳ್ಯಾರ ದಿವಸ ಮೂರು ಬಕೆಟ್ ಮುತ್ತರಿ ನೀರು ಕುದಿ ಅಂತ ಹೇಳ್ಯಾರ.
ಏನಂತ? ಮುಸ್ರಿ ನೀರ?
ಹ್ಞೂ
ನೀನ್ ಅವನು ಎಮ್ಮಿ ಗಿಮ್ಮಿ ಅದಿಯ ನೀನ?
ಮತ್ತೇನ ಮತ್ತೆ ಗಂಡಸರ ಬಸರ ಹಾಕಾರನು ಯಾವ ಅದು ಗಬ್ಬ ಅಲ್ಲ, ಈ ಆಗಬ್ಬ ತೀಮಂತ
ನೀನ ಅಂದೆಲ್ಲ ಗಬ್ಬಾಗಿನ ಅಂತ ಹೇಳಿ. ಹಾ ಓಹೋ, ಆಗರ್ಭ ಶ್ರೀಮಂತ.
ಅದ ತೀಮಂತ.
ಹ್ಮ್ ಹ್ಮ್
ಮತ್ತೆ ಇವ್ರಾಗ ಅದಾರಲ್ಲ ಆಗಬ್ಬ ತೀಮಂತ ತಿಕಾಂತಕ್ ಹೋದ್ರು.
ಅವ್ರು ಯಾರಂತ ತಿಳಿದಿ?
ಗೌಡ್ರು ಯಾರವ್ರು?
ಹಾ ನಮ್ಮ ತಾತ ತಾತ ನಮ್ಮ ಮಾವ, ನಾ ಅವರ ಹುಲಿ ಅಂತ ಅಲಿಯ ತಾಯರ್ ಪಬಕರ.
ಪುಷ್ಪರಾಜ್.
ಏ ಬಾದ
ಬೇಡ, ನಡೆಯಲ್ಲ ಅವಂಗದ. ನೀನು ಹುಲಿ, ನೀನ್ ಅವನ್ ಚಡ್ಡೆಗೆ ನೀಲಿ ಕಣ್ಣ ಕಾಣಕತ್ತಿ ಹುಲಿ ಅಂತ ಹೇಳಿ.
ಹಾ ಎಟ್ಟ ಸೈ ಮತ್ತೆ ಯಾವ ಒಬ್ಬಕಿನ ಕರ್ಕೊಂಬಂದ್ರು ಕಾರ್ ಗಾಡ್ಯಾಗ ಆರಾಮ.
ಸುಳ್ಳು ಹೇಳಕ್ ಒಂದು ಮಿತಿ ಬೇಕು.
ನಾ
ಅವ್ರು ನೋಡ್ರ ಸಿನಿಮಾ ಹೀರೋ ಇದ್ದಂಗ ಅದಾರ, ನೀ ನೋಡ್ರ ಹಡಪತ್ತಿದ್ ನಾ ಇದ್ದಂಗದಿ. ಎಲ್ಲಿಂದ ಎಲ್ಲಿ ಸಂಬಂಧ?
ನಾ ಹದಪತ್ತಿದ ನಾಯಿ ಐತಿ ನನಗ ನಿನಗೆ ಪಾನಿಪುರಿ ತಿನ್ನೋತ್ನಾಗ ಬಾಲೋಲ ಬಾಗ್ಲಿ ಹೋಗ.
ಹಾ
ನನ್ನಂತ ಹುಡುಗಿ ನನ್ನಂತ ಹುಡುಗಿಗೆ ಎತ್ತರಿರ್ತ ನೀ.
ನಾ ತಿನ್ನಂಗ ಇಲ್ಲ ಅದು. ಹಾ ಸಾಕ್ಷಿ ಬೇಕು, ಸಾಕ್ಷಿ
ನಿನಗೇನು ಬೇಕೀಗ ತಾ ಐತಿ, ತನ್ನ ತೂತಿದ್ದಾಗಿನ ಫೋಟೋ ಐತಿ.
ನೆನಪು ಮಾಡಿ ತಂದಿಯಲ್ಲ ಅದು ಚಲೋ.
ಆ ನಾ ತೆದಿ ತಗೋತೋತ್ನಾಗ ಎತ್ತ ಚಂದ ಐತಿ ನೋಡಿಲ್ಲ ಈಗ ನೋಡಿ, ಎತ್ತ ಚಂದ ಐತಿ ನೋಡಿ.
ಅಯ್ಯಯ್ಯ ಹೌದಲ್ಲೋ, ನಮ್ ಗೌಡ್ರ ಅದಾರ.
ಗೌದ್ರ ಅದಾರಲ್ಲ
ಯಪ್ಪ, ಈಕ್ಯಾರೋ ದಪ್ಪ ಕರ್ರಗ್ ಹೆಣ್ಮಗಳು.
ಆಕಿ ನಮ್ಮ ಮಮ್ಮಿ ಆಕಿ.
ಈಕಿ ನಿಮ್ಮ ಮಮ್ಮಿನ?
ಹ್ಞೂ, ನಮ್ಮ ಅಪ್ಪ ತಂದ ಹಾಕ್ಯಾನ, ಆಕೆ ತಿಂದ ಹಾಕ್ಯಾಳ. ಅದಕ್ಕ
ಅಲ್ಲ, ಈಕಿಗೆ ನೀನು ಹೋಲಿಕೆನೇ ಇಲ್ಲಲ್ಲ.
ಮತ್ತ ಗೋರ್ಮೆಂಟ್ದಾರ ಎರಡು ಸಾವಿರ ಕೊತ್ತಾರ, ತಿಂದ ದಮ್ಮ ಹೇಳಾಕಿ.
ಹೋಗಲ್ ಬಿಡು. ನಟ್ ನಡ್ಬರ ಕೂಸೈತಿಲ್ಲ, ಯಾವ್ದಿದು?
ಅಲ್ಲಿ ನಾತನದು ತೂತ ಐತಲ್ಲ, ಆ ತೂತ ನಾನಾವ. ಯಾತ?
ನೀನಾ?
ಹ್ಞೂ, ನಾನಾವ.
ಅಯ್ಯಯ್ಯೋ, ಚಡ್ಡಿನ ಹಾಕಿಲ್ಲಲ್ಲೋ ನೀನ. ಏ ಒಂದ್ಸರಿ ಏ ಒಂದ್ಸರಿ ಒಂದ್ಸರಿ ಏ ಒಂದ್ಸರಿ ನೋಡ್ತೀನಿ ಒಂದ್.
ಹಾಗ ಅದನ್ನ ನೀನು ಬೇಡ ಬಿಜಾಪುರಕ್ಕೆ ಹೋಗೋ ಮಚ್ಚ ಮಧ್ಯ ಅನ್ನಿ ನೋಡು. ನಾವ ಈ ತಲ ಬಿತ್ತ ಆ ತದ್ದಿ ಮೇಲೆ ಯಾಕ ನಿನ್ನ ತನ್ನ
ಅಲ್ಲ, ಹಾಕೊಂಡಿಲ್ಲಲ್ಲ ಅದಕ್ಕೆ ನೋಡ್ದೆ.
ಆವಾಗ ತನ್ನವಿದ್ ನೀ ಹಾಕೋತಿದ್ದಿಲ್ಲ, ಈಗ ದದ್ದವಾಗಿ ನೋದ್ ಬಾ ಹಾಕೊಂಡನಿಲ್ಲ.
ಹೆಂಗಸರ್ ಒಂದು ಪ್ಯಾಂಟ್ ಬಿಚ್ಚಿ ಬಿಚ್ಚಿ ತೋರಿಸ್ತೆ.
ಮತ್ ಗಂಡಸರ್ ಮುಂದೆ ತೋರ್ಸಾಕ್ ಬರ್ತತನ?
ಬರ್ಗೆಟ್ ನನ್ನ ಮಗ ಆಗಿಲ್ಲ ನೀನು.
ಮತ್ತ ನಿನ್ನ ಮುಂದೆ ತೋರಿಸಲಾರ್ದ ಬಾಯಾಗ ಹಲ್ಲು ಬಿದ್ದ ಮುದುಕಿ ತೋತಾಕ್ ಬತ್ತಾತ? ತೋರ್ತಿದ್ರ ಉಳ್ದಿತ್ತ
ಅವ್ವ ಅಂತ ಅದ್ದಿನ ಹಾಕಿಲ್ಲ ಅಮ್ಮ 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 ಮಾದೇದ.
ಪಾಪ ಬಾಕಾತ. ಅದಕ್ಕ ನಿಂದು ವಯತ್ತೈತಿ, ನಂದು ವಯತ್ತೈತಿ. ಅದಕ್ಕ ಇವತ್ತು ಮುದ್ದ ಮಾಕತ್ಕೊಂಡ್ ತೋರ್ಸಕತ್ತೀನಿ ನಾನು.
ಹೋಗ್ಲಿ ಬಿಡು, ಅವ್ರ ಮನೆಗೆ ಯಾಕೆ ಬಂದಿ?
ಮತ್ತ ಅವ್ರ ತಂಗದಳಲ್ಲ ತಂದಳು ತೆಲಿ ತಿಳಿಪೆ.
ನೀನು ಬಾಯ ಮೊಳಕಾಲ ತಿರುರ ತಿರುರ.
ಹ್ಞೂ, ಮಿಕ್ಸರ್ ಹಾಕೊಂಡ್ ಕುದ್ದದ್ ಬದು. ಯಾವ ಎಮ್ಮೆ ಒಮ್ಮೆ ತಾಲಿತ್ತದಕ್ಕ ಅಂತಂತಾಗೈತಿ. ನೀ ಅತ್ತ ಮನಕಾಲ್ ತುರ್ಕ್ ಒಕ್ಕೊತ್ತ ಕಳ್ಸ್ಬೇಕತ್ತ ನಾನು.
ಏನಲೇ, ಅವ್ರ ಹೆಸರು ಶಿಲ್ಪ.
ನನ್ನ ಬಾಯಾರ ತುದ್ದೈತೆ.
ಅವರು ನಮ್ಮ ಅವ್ವಾರು.
ಅವ್ರು ನಿಮ್ಮವರ.
ಹ್ಮ್.
ಹೇ ಭಗವಾನ್, ಹರೇ ರಾಮ ಕೃಷ್ಣ ಪ್ರೇಮಾನಂದ್ ಯಾವ ಅವ್ರು ನಿಮ್ಮವರ.
ಹಾ.
ನಾವಳೆ ಬಂದವ ಹಲಕತ್ರ ಅಂದೆ.
ಏ, ಯಾರಿಗೆ?
ಏ, ನಾನ್ ನಾ ಬೇಕು ಅಂದ ನಾವ ನಿನ್ನ.